ನಮಸ್ಕಾರ, ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ಇವರು ಪತ್ರನೂ ಕೂಡ ಸರಿಯಾಗಿ ಬರೆಯೋಕ್ಕೆ ಬರಲ್ಲ, ಈಗಿನ ಜನ್ರೇಷನ್ ಅವ್ರದ್ದು ಅನ್ಸುತ್ತೆ ಇವರು. ಸೊ ಸ್ಟಾರ್ಟಿಂಗ್ಗೆ ಧನ್ಯವಾದಗಳನ್ನು ಹೇಳಿದ್ದಾರೆ. ಸೋಮಶೇಖರ್ ಅಂತೇಳಿ ಇವರು ಮಂಡ್ಯದಿಂದ ಬರೆದಿದ್ದಾರೆ. ನಾನು ಸೋಮಶೇಖರು, ಏಜ್ ಸುಮಾರು 50 ವರ್ಷ. ಸೊ ಹಳೆ ಕಾಲದವರೇ, ಪತ್ರ ಬರೆದು ರೂಢಿ ಇಲ್ಲ ಅನ್ಸುತ್ತೆ ಇವರಿಗೆ. ನನಗೆ 2 ವರ್ಷದಿಂದ ಅಸ್ತಮಾ ಕಂಡು ಬಂದಿದೆ. ಅಸ್ತಮಾ ಅಂದರೆ ಶ್ವಾಸಕೋಶ ಸಮಸ್ಯೆ ಇದು. ನಾನು ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಾ ಇದ್ದೀನಿ, ಆದರೂ ಚಳಿಗಾಲದಲ್ಲಿ ತುಂಬ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಮೊದಲನೇ ಬಾರಿಗೆ ಮನೆ ಔಷಧಿ ತೆಗೆದುಕೊಳ್ಳೋಣ ಅಂತ ನಿಮಗೆ ಪತ್ರ ಬರೆಯುತ್ತಿದ್ದೇನೆ. ಆದ್ದರಿಂದ ತಾವು ದಯವಿಟ್ಟು ಅಸ್ತಮಗೂ ಇದೇನು ಮನೆಮದ್ದು ಎಂದು ತಿಳಿಸಿಕೊಡಿ. ಸ್ನೇಹಿತರೆ, ಇವರಿಗೆ ಅಸ್ತಮ ಕಾಯಿಲೆ ಇದೆ, ಸುಮಾರು 50 ವರ್ಷ. ಸುಮಾರು ಇವರು ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಲ್ಲೂ ಕೂಡ ಇವರು ಏನು ಮಾಡ್ತಾ ಇದ್ದಾರೆ, ಔಷಧಿಗಳನ್ನು ತಗೊಳ್ತಾ ಇದ್ದಾರೆ. ಈಗ ಈ ಚಳಿಗಾಲದಲ್ಲಿ ಇವರಿಗೆ ಬ್ರೀತಿಂಗು ಅಂದರೆ ಉಸಿರಾಟದ ಸಮಸ್ಯೆ ತುಂಬ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಅಂತೆ. ಸೊ ಇದಕ್ಕೆ ಮನೆ ಮದ್ದು ಏನು ಮಾಡ್ಕೋಬೋದು ಅಂದರೆ, ಬಹಳ ಮುಖ್ಯವಾಗಿ ಸೋಮಶೇಖರ್ ಅವರೇ, ನೀವು ಈ ತುಳಸಿ ಬರುತ್ತಲ್ವ, ತುಳಸಿನ ಮತ್ತು ಕಾಳುಮೆಣಸನ್ನ ಮತ್ತು ಸ್ವಲ್ಪ ಅರಿಶಿನ, ಶುಂಠಿ ಇದ್ರದ್ದು ನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ಒಂದು 5 ಗಂಟೆ ಟೈಮಲ್ಲಿ ಟೀ ಕಾಫಿ ಕುಡಿತೀವಲ್ವ, ಆ ಸಮಯದಲ್ಲಿ ಇದ್ರದ್ದು ಒಂದು ಕಷಾಯ ಮಾಡ್ತಾ ಕುಡಿತಾ ಬನ್ನಿ. ಸೊ ತಮಗೆಲ್ಲ ಈ ಕಷಾಯಗಳನ್ನು ಮಾಡೋದನ್ನ ನಾವು ಸುಮಾರು ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಯಾವ ರೀತಿ ಮಾಡ್ಕೋಬೇಕಂತ ಹೇಳ್ಕೊಟ್ಟಿದ್ದೀವಿ ಇದನ್ನ. ಇದು ಒಂದು ನಿಮಗೆ ಮನೆ ವೈದ್ಯ ಥರನೇ ಕೆಲಸ ಮಾಡುತ್ತೆ. ತುಳಸಿ, ಈ ಕಾಳುಮೆಣಸು, ಶುಂಠಿ, ಅರಿಶಿನ ಇದನ್ನೆಲ್ಲ ನೀವು ಕಷಾಯದ ರೂಪದಲ್ಲಿ ಕುಡಿದ್ರೆ. ಮತ್ತು ಇದಕ್ಕೆ ಅಸ್ತಮಕ್ಕೆ ಬಹಳ ಮುಖ್ಯವಾಗಿ ಶ್ವಾಸಕೋಶದಲ್ಲಿ ಸಮಸ್ಯೆ ಇರೋದ್ರಿಂದ ನಿಮಗೆ ನೀವು ಬೆಳಗ್ಗೆ ಸುಮಾರು ಒಂದು 5:30-6 ಗಂಟೆ ಸಮಯದಲ್ಲಿ ಎದ್ದು ಈ ಭಸ್ತ್ರಿಕಾ ಮತ್ತು ನಿಮಗೆ ಅನುಲೋಮ ವಿಲೋಮ ಅಂತೆಲ್ಲ ಪ್ರಾಣಾಯಾಮಗಳು ಬರ್ತವೆ. ಸೊ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಪ್ರಾಣಾಯಾಮಗಳವು. ಸೊ ಅದನ್ನು ಕೂಡ ನೀವು ತಜ್ಞ ಒಂದು ಯೋಗ ಟೀಚರ್ ಹತ್ರ ಹೋಗಿ ಕಲಿತು ಅದೊಂದು ಅಭ್ಯಾಸ ಮಾಡಿ ನೀವು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಪ್ರಾಣಾಯಾಮಗಳನ್ನು. ಹಾಗೆ ಭಾಳ ಮುಖ್ಯವಾಗಿ ನಿಮಗೆ ಅತಿ ಮಧುರ ಅಥವಾ ಜ್ಯೇಷ್ಠ ಮಧು ಅಂತೇಳಿ ಒಂದು ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಇದು. ಸೊ ಜ್ಯೇಷ್ಠ ಮಧು ಪೌಡ್ರು ನಿಮಗೆ ಹೆಚ್ಚು ಕಡಿಮೆ ನಿಮಗೆ ಸುಮಾರು ಒಂದು 50 ಗ್ರಾಮ್ ಅಷ್ಟು ತೊಗೊಂಡ್ರೆ, ಒಣಶುಂಠಿ ಪುಡಿನೂ ಒಂದು 50 ಗ್ರಾಮ್ ಅಷ್ಟು, ಆಮೇಲೆ ಬಜೆ ಬರುತ್ತಲ್ವ ಮನೆಯಲ್ಲಿ ತಾಯಿ ಬೇರೆ ಅಂತಾರೆ ನೋಡಿ, ಆ ಬಜೆ ಒಂದು 50 ಗ್ರಾಮ್ ಅಷ್ಟು. ಹಾಗೆ ನೀವು ಅಳಲೆಕಾಯಿ ಅಂತ ಬರುತ್ತೆ ನಿಮಗೆ, ಮದರ್ ಆಫ್ the ayurveda ಅಂದರೆ ಅಳಲೆಕಾಯಿ ಪಂಡಿತ ಅಂತೇಳಿ ಹಳೆ ಕಾಲದಲ್ಲೆಲ್ಲ ಮಾತಾಡ್ತಾ ಇದ್ರು ನೋಡಿ, ಅಳಲೆಕಾಯಿ. ಈ 4 ಪದಾರ್ಥಗಳನ್ನು ಈಕ್ವಲ್ ಪ್ರೋಸೆಸ್ನಲ್ಲೂ ಅಂದರೆ 50 ಗ್ರಾಮ್ ತೊಗೊಂಡ್ರೆ ಎಲ್ಲನೂ 50-50 ಗ್ರಾಮ್ ತೊಗೊಂಡು ನೀವು ಇದಕ್ಕೆ ಬೇಕಾದ್ರೆ ಒಂದು 25 ಗ್ರಾಮು ಕಾಳುಮೆಣಸನ್ನು ಸೇರಿಸಿ ನೀವು ಪೌಡ್ರು ಮಾಡಿಬಿಟ್ಟು ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಬೆಲ್ಲ ಅಥವಾ ಜೇನುತುಪ್ಪದಲ್ಲಿ ನೀವು ಸುಮಾರು ಒಂದು 4ರಿಂದ 5 ಗ್ರಾಮಷ್ಟು ತಗೊಳ್ತಾ ಬಂದರೆ ಏನಾಗ್ತದೆ, ನಿಮ್ಮ ಒಂದು ಈ ಶ್ವಾಸಕೋಶದ ಸಮಸ್ಯೆ ಸರಿ ಆಗ್ತಾ ಬರ್ತದೆ ನಿಧಾನವಾಗಿ. ಸೊ ಹಾಗೆ ನೀವು ಅಡುಗೆಗೆ ಬೆಲ್ಲ ಬಳಸುವಂಥದ್ದು, ಮತ್ತು ನೀವು ಉಸಿರಾಟದ ಕ್ರಿಯೆಗೆ ಸಂಬಂಧಪಟ್ಟ ಪ್ರಾಣಾಯಾಮ ಮಾಡಿಕೊಂಡು ನಿಮ್ಮ ಅಸ್ತಮ ಕಾಯಿಲೆಯಿಂದ ಆಚೆ ಬರ್ಬೋದು. ಹಾಗೆ ನಿತ್ಯ ನಿಮಗೆ ದೇಶಿ ಹಸು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದರದ್ದು ಒಂದು 50 ml ಗೋಮೂತ್ರವನ್ನು ಸೇವನೆ ಮಾಡ್ಕೊಂಡು ಬಂದರೂ ಕೂಡ ನಿಮಗೆ ಶ್ವಾಸಕೋಶಕ್ಕೆ ತುಂಬ ಒಳ್ಳೆಯದದು ಗೋಮೂತ್ರ. ಸೊ ಗೋಮೂತ್ರ ಹೇಗೆ ಬಳಸಬೇಕು ಅಂತಂದರೆ ಸುಮಾರು ಒಂದು 50 ml ಅಷ್ಟನ್ನ ನೀವು ಒಂದು ನೆಲಕ್ಕೆ ಆ ಗೋಮೂತ್ರ ಬೀಳೋಕ್ಕಿಂತ ಮುಂಚೆ ಹಿಡಿದು, ಸೊ ಅದನ್ನು ನಾವು ಒಂದು 4-5 ಪದರು ತೆಳುವಾದಂಥ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಂಡು ನಿತ್ಯ ಬೆಳಿಗ್ಗೆ ಒಂದು 50 ml ಕುಡಿತಾ ಬಂದರೂ ಕೂಡ ಏನಾಗ್ತದೆ, ನಿಮಗೆ ಕಫಕ್ಕೆ ಸಂಬಂಧಪಟ್ಟಂಥ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳೆಲ್ಲ ಸಂಪೂರ್ಣ ಗುಣವಾಗ್ತದೆ. ಈ ಗೋಮೂತ್ರ ಮತ್ತು ಈ ಒಂದು ಚೂರ್ಣ ಹಾಗೆ ಕಷಾಯ ಇವು ಮೂರನ್ನು ಕೂಡ ನೀವು ಮಾಡ್ಬೋದು. ಸ್ವಲ್ಪ ಸಮಯಗಳ ಒಂದು ಗ್ಯಾಪ್ ಕೊಟ್ಕೊಂಡು ಮಾಡಿಕೊಂಡ್ರೆ ನಿಮಗೆ ಶ್ವಾಸಕೋಶಕ್ಕೆ ಏನು ಸಮಸ್ಯೆ ಇದೆ ಅಲ್ವಾ, ಖಂಡಿತವಾಗಲೂ ಗುಣ ಆಗ್ತದೆ. ಸುಮಾರು ನಿಮಗೆ ಎಷ್ಟು ವರ್ಷದಿಂದ, 2 ವರ್ಷದಿಂದ ಇದೆಯಲ್ವಾ, ಸೊ ನಿಮಗೆ ಏನಾದ್ರು ಇದರಿಂದ ಸ್ವಲ್ಪ ನಿಧಾನ ಆಗ್ತದೆ, ತುಂಬ ಆ ಥರ ಸಮಸ್ಯೆ ಇದ್ದರೆ ನೀವು ವೈದ್ಯರನ್ನ ಸಂಪರ್ಕ ಮಾಡಿ ಈ ಕಾಯಿಲೆಗೆ ಸೂಕ್ತವಾದಂಥ ಚಿಕಿತ್ಸೆ ಆಯುರ್ವೇದದಲ್ಲಿದೆ, ತಗೊಂಡು ನಿಮ್ಮ ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಗಳಲ್ಲಿ ಇಂತಹ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಹೊತ್ತು ತಂತಕ್ಕಂಥ ಪತ್ರಗಳಿಗೆ ಉತ್ತರವನ್ನು ನೋಡೋಣ. ಹಾಗೆ ಈ ಪತ್ರಗಳಲ್ಲಿ ಇವರೇನು ಬರೆದಿದ್ದಾರಲ್ಲ, ಅಸ್ತಮ ಆಗಿರ್ಬೋದು ಅಥವಾ ಈ ಒಂದು ನೆನಪಿನ ಶಕ್ತಿ ಕಡಿಮೆ ಇರುವಂಥದ್ದು ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳೆಲ್ಲಗೆ ಮನೆಮದ್ದನ್ನು ನಾವೇನು ಹೇಳ್ತಾ ಇದ್ದೀವಲ್ವ, ಇದು ಸಾಕಷ್ಟು ಜನಕ್ಕೆ ಇದು ಉಪಯೋಗ ಆಗ್ತದೆ. ಸೊ ನೀವು ಒಬ್ಬರು ಯಾರಾದರೂ ಒಂದು 4-5 ನಿಮಿಷ ನೀವು ಸಮಯ ತಗೊಂಡು ಪತ್ರ ಬರೆದ್ರೆ ಬೇರೆ ಎಲ್ಲರಿಗೂ ಉಪಯೋಗ ಆಗ್ತದೆ. ಆದ್ದರಿಂದ ತಾವು ಹೆಚ್ಚು ಹೆಚ್ಚು ಪತ್ರಗಳನ್ನು ಬರೆದು ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ತಿಳಿಸಿ, ಹಾಗೆ ನಾವು ಕೂಡ ಮನೆಯಲ್ಲಿ ಏನು ಮಾಡ್ಕೋಬೋದು ಅಥವಾ ನಮ್ಮ ಸುತ್ತಮುತ್ತ ಗಂದಿಗೆ ಅಂಗಡಿಗಳಲ್ಲಿ ಮತ್ತು ಹಿತ್ತಲಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಹೇಗೆ ಸುಲಭವಾಗಿ ಈ ಒಂದು ಕಾಯಿಲೆಗಳಿಂದ ಆಚೆ ಬರ್ಬೋದು ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.